ಪ್ರೆಂಟಿಕಲ್ ಸರ್ ಬರ್ತೀವಿ ನಾವು ಬಟ್ ಇವತ್ತು ಇಲ್ಲಿಂದ ಹೋಗಬೇಕಾದ್ರೆ ಹಂಡ್ರೆಡ್ ಪರ್ಸೆಂಟ್ ಕಡಲೆಕಾಯಿ ತಗೊಂಡು ಹೋಗ್ತೀವಿ ಅಂಡ್ ಹೇಗಂತು ನಮ್ಮ ಟೈಟಲ್ ಸಿನಿಮಾದ ಟೈಟಲ್ ಚೆನ್ನಾಗಿ ಥ್ಯಾಂಕ್ ಯು ಹಾಗೆ ಮೊದಲನೇ ಬಾರಿಗೆ ನಾನು ಈ ಒಂದು ಪ್ರೊಡಕ್ಷನ್ ಕಂಪ್ನಿ ಗೋಲ್ಡ್ ಟೈಮ್ಸ್ ಜೊತೆಗೆ ಅಸೋಸಿಯೇಟ್ ಆಗ್ತಿರಲಿ ಈ ಸೆಕ್ಟಾಗಿ ಅಂತ ಸಿನ್ಮಾ ಒಳ್ಳೆಯ ಮಾತ್ರೆ ಕೊಡ್ತಿದ್ದಾರೆ ಆ್ಯಂಡ್ ಇನ್ನೊಂದು ವಿಷಯ ಆಗುತ್ತಾ ಫಸ್ಟ್ ಫಸ್ಟ್ ನಾವು ಪರ್ಚೆಂಟ್ ಶೂಟಿಂಗ್ ಮಾಡಬೇಕಾದ್ರೆ ಮುಹೂರ್ತ ಮಾಡಿದ್ದು ಬಸವನಗುಡಿ ದೊಡ್ಡ ಗಣಪತಿ ದೇವಸ್ಥಾನದಲ್ಲಿ ಭರ್ಜರಿ ಎಂಟು ವರ್ಷ ಆದಮೇಲೆ ಆ ಗರ್ಭಗುಡಿ ಮುಂದೆ ಈ ದೇವಸ್ಥಾನದಲ್ಲಿ ಅಂದರೆ ಸೇಮೇ ಸೇಮ್ ಜಾಗದಲ್ಲಿ ನಮ್ಮ ಸಿನಿಮಾ ಕ್ರಿಮಿನಲ್ ಕ್ರಿಮಿನಲ್ ಮುಹೂರ್ತ ನಡೀತಿದೆ ಐ ಆಮ್ ವೆರಿ ಹ್ಯಾಪಿ ಎಂಟು ವರ್ಷ ಆದಮೇಲೆ ನನ್ನ ವೆರಿ ಗುಡ್ ಫ್ರೆಂಡ್ ಜೊತೆಗೆ ಮತ್ತೆ ಅಸೋಸಿಯೇಟ್ ಆಗ್ತಿರೋದು ಆ್ಯಂಡ್ ತುಂಬಾ ಜನಕ್ಕೆ ಗೊತ್ತಿಲ್ಲ ನಮ್ಗೆ ಯಾವ್ದೇ ಸಿನಿಮಾ ಏನೇ ಮಾಡಿದ್ರು ಫಸ್ಟ್ ನಮ್ಗೆ ಕಾಲ್ ಮಾಡಿ ಆ ಸಿನಿಮಾದ ಬಗ್ಗೆ ಮಾತಾಡೋದು ಅಂದ್ರೆ ಇಟ್ ಇಸ್ ತುಂಬಾ ಸಿಕ್ಕ ರಿಲೀಸ್ ಆದಾಗ ವೆರಿ ಫಸ್ಟ್ ಪರ್ಸನ್ ಟು ಕಾಲ್ ಮೀ ಅವನು ಕ್ರಿಟಿಸೈಸ್ ಕೂಡ ಮಾಡ್ತಾರೆ ಅಪ್ರಿಶಿಯೇಟ್ ಮಾಡ್ತಾರೆ ಚೆನ್ನಾಗಿಲ್ಲ ಅಂದ್ರೆ ಡೈರೆಕ್ಟ್ ಆಗಿ ಹೇಳ್ತಾರೆ ಚೆನ್ನಾಗಿದ್ರೆ ತುಂಬಾ ಚೆನ್ನಾಗಿ ಹೋಗಿರ್ತಾರೆ ಬಟ್ ಖುಷಿ ಆಯಿತು ಎಂಟು ವರ್ಷ ಸಿನಿಮಾ ಮಾಡ್ತಾರೆ ಅಂತ ಹಾಗೆ ನಮ್ಮ ಡೈರೆಕ್ಟರ್ ರಾಜ್ಗುರು ಅವರು ಒಳ್ಳೆ ಕಥೆ ಮಾಡ್ಕೊಂಡಿದ್ದಾರೆ

Love you. Love you. Thank you so much. Oh yeah.